ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ವಕ್ಫ್ ಬಿಲ್ ಕೊನೆಗೂ ಜಾರಿಯಾಗಿದೆ. ಲೋಕಸಭೆ ಮತ್ತು ರಾಜ್ಯಸಭೆ ಎರಡರಲ್ಲೂ ಕೂಡ ಸುದೀರ್ಘವಾದಂತಹ ಚರ್ಚೆ ನಡೆದು ಸರಳ ಸ್ಪಷ್ಟ ಬಹುಮತದೊಂದಿಗೆ ವಕ್ಫ್ ಬಿಲ್ ಕೊನೆಗೂ ಜಾರಿಯಾಗಿದೆ. ಇನ್ನೇನು ರಾಷ್ಟ್ರಪತಿಗಳ ಅಂಕಿತ ಬಿದ್ದು ಸರ್ಕಾರ ನೋಟಿಫಿಕೇಶನನ್ನು ಹೊರಡಿಸಿದ್ರೆ ವಕ್ಫ್ ಕಾನೂನು ಈಗ ಜಾರಿಯಾಗುತ್ತೆ. ಗೆಳೆಯರೆ, ವಕ್ಫ್ ಬಿಲ್ ವಿಚಾರದಲ್ಲಿ ಸಾಕಷ್ಟು ಅಚ್ಚರಿಗಳು ಕೂಡ ನಡೆದು ಹೋಗಿವೆ. ಅದು ಕೂಡ ದೇವೇಗೌಡರು ನಡೆದುಕೊಂಡಂತಹ ಆ ರೀತಿಗೆ ನಿಜಕ್ಕೂ ಕೂಡ ಶ್ಲಾಘಿಸಲೇಬೇಕು. ಆನಂತರ ವಕ್ಫ್ ಬಿಲ್ ಪಾಸಾದಂತಹ ಬೆನ್ನಲ್ಲೇ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರಿಗೆ ಡಬಲ್ ಶಾಕ್ ಈಗ ಎದುರಾಗಿದೆ. ಹಾಗಾದರೆ ವಕ್ಫ್ ಬಿಲ್ ಜಾರಿಯ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಬೆಣ್ಣೆಯಲ್ಲಿನ ಕೂದಲು ತೆಗೆದ ಹಾಗೆ ಯಾವೆಲ್ಲ ತಂತ್ರಗಾರಿಕೆಯಿಂದ ಈ ಬಿಲ್ಲನ್ನು ಪಾಸ್ ಮಾಡಿದೆ? ಯಾಕೆ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂದರೆ ಗೆಳೆಯರೆ, ಅಸಾದುದ್ದೀನ್ ಓವೈಸಿ ತರಹದ ನಾಯಕರು ವಕ್ಫ್ ಬಿಲ್ ಏನಾದರೂ ಜಾರಿಯಾದರೆ ರಕ್ತದ ನದಿಯೇ ಹರಿಸ್ತೀವಿ ಅನ್ನುವಂತಹ ಮಾತನ್ನು ಆಡಿದ್ರು. ಆದರೂ ಕೂಡ ವಕ್ಫ್ ಬಿಲ್ ಜಾರಿಯಾಗಿದೆ. ಜಾರಿಯಾದಂತಹ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ತೀವ್ರವಾದಂತಹ ವಿರೋಧಗಳು ಕೂಡ ವ್ಯಕ್ತ ಆಗ್ತಾ ಇಲ್ಲ. ಆ ನಂತರದಲ್ಲಿ ಯಾವ ತಂತ್ರಗಾರಿಕೆಯಿಂದ ಬೆಣ್ಣೆಯಲ್ಲಿನ ಕೂದಲು ತೆಗೆದಷ್ಟು ಸಲೀಸಾಗಿ ಜಾಗರೂಕತೆಯಿಂದ ಈ ಬಿಲ್ಲನ್ನು ಪಾಸ್ ಮಾಡಿಸಲಾಯಿತು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ವಕ್ಫ್ ವಿಚಾರವಾಗಿ ನಾನು ಸಾಕಷ್ಟು ಬಾರಿ ನಿಮಗೆ ಹೇಳಿದ್ದೇನೆ, ಈ ವಕ್ಫ್ ಬಿಲ್ ಯಾಕೆ ಜಾರಿಯಾಗಬೇಕು, ಜಾರಿಯಾದರೆ ಇದರ ಉಪಯೋಗಗಳು ಏನು ಅಂತ. ಆ ನಂತರದಲ್ಲಿ ವಕ್ಫ್ ಬಿಲ್ನಲ್ಲಿ ಏನೇನು ಬದಲಾವಣೆಗಳು ಆಗಿದೆ ಅನ್ನೋದನ್ನು ಈ ಹಿಂದಿನ ವಿಡಿಯೋದಲ್ಲಿ ಸುದೀರ್ಘವಾಗಿ ನಿಮಗೆ ಹೇಳಿದ್ದೇನೆ. ಆ ವಿಡಿಯೋದ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಏನೇನು ಬದಲಾವಣೆ ಆಗಿದೆ ಅಂತ ನೀವು ತಿಳ್ಕೊಳ್ಬೇಕಾದ್ರೆ ಆ ವಿಡಿಯೋನ ನೋಡಬಹುದು. ಇಲ್ಲಿ ನಾನು ಅದನ್ನು ಜಾಸ್ತಿ ಪ್ರಸ್ತಾಪನೆ ಮಾಡೋದಕ್ಕೆ ಹೋಗೋದಿಲ್ಲ. ಗೆಳೆಯರೆ, ರಾಜ್ಯಸಭೆಯಲ್ಲಿ ಸುದೀರ್ಘವಾದಂತಹ ಚರ್ಚೆ ನಡೀತು. ತಡರಾತ್ರಿ 2:30ವರೆಗೂ ಕೂಡ ಈ ವಕ್ಫ್ ಬಿಲ್ ವಿಚಾರವಾಗಿ ಚರ್ಚೆ ಆಯಿತು. ಚರ್ಚೆಯಾದ ನಂತರ ಈ ಬಿಲ್ ಜಾರಿಯಾಯಿತು. 2:30ವರೆಗೂ ಕೂಡ ಮಾಜಿ ಪ್ರಧಾನಿ ದೇವೇಗೌಡರು ಸದನದಲ್ಲಿ ಇದ್ದರು. ಸದನದಲ್ಲಿದ್ದು ವಕ್ಫ್ ಬಿಲ್ ಪರವಾಗಿ ಓಟನ್ನು ಮಾಡಿ ಆ ನಂತರದಲ್ಲಿ ಅವರು 2:30ಗೆ ಮನೆಗೆ ಹೋಗಿದ್ದಾರೆ. ಅಂದರೆ ಅವರ ಒಂದು ಏನು ನಿವಾಸ ಇರುತ್ತಲ್ಲ ದೆಹಲಿಯಲ್ಲಿ, ಅಲ್ಲಿಗೆ ತೆರಳಿದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಈ ವಿಚಾರದಲ್ಲಿ ದೇವೇಗೌಡರನ್ನ ಯಾಕೆ ಶ್ಲಾಘನೆ ಮಾಡಬೇಕು ಅಂದರೆ ಅವರಿಗೆ 91 ವರ್ಷ ವಯಸ್ಸು. 91 ವರ್ಷದ ಈ ಇಳಿ ವಯಸ್ಸಿನಲ್ಲಿಯೂ ಅವರು ತಮ್ಮ ಸ್ಥಾನಕ್ಕೆ ಇರುವಂತಹ ಬದ್ಧತೆಯನ್ನು ಪ್ರದರ್ಶನ ಮಾಡಿದ್ದು. ಒಂದು ವೇಳೆ ದೇವೇಗೌಡರು ಇಲ್ಲ ನಾನು ರೆಸ್ಟ್ ಮಾಡ್ತೀನಿ ಅಂತ ಹೇಳಿದರೆ ಯಾರೂ ಕೂಡ ಬೇಡ ಅಂತ ಇರಲಿಲ್ಲ. ಯಾಕೆ ಅಂದರೆ ಅವರ ವಯಸ್ಸು 91. ರಾಜ್ಯಸಭೆಯಲ್ಲಿ ಅವರಿಗೆ ನಿಂತು ಮಾತನಾಡೋದಕ್ಕೂ ಕೂಡ ಆಗೋದಿಲ್ಲ, ವೀಲ್ ಚೇರ್ನಲ್ಲಿಯೇ ಬರ್ತಾರೆ. ಸೊ ಅಂಥವರು ಅಲ್ಲಿ ಇದ್ದು ತಮ್ಮ ಬದ್ಧತೆಯನ್ನು ತೋರಿಸಿದ್ದು ನಿಜಕ್ಕೂ ಕೂಡ ಹೆಮ್ಮೆ ಅನಿಸುತ್ತೆ. ಇಲ್ಲಿಯೂ ಕೂಡ ನಮ್ಮ ಬೆಳಗಾವಿ ಅಧಿವೇಶನ ಅವೆಲ್ಲವೂ ಕೂಡ ನಡೆಯುತ್ತೆ. ಅದರಲ್ಲಿ ಎಷ್ಟೋ ಶಾಸಕರು ಬಂದಿರೋದಿಲ್ಲ, ಮಂತ್ರಿಗಳು ಬಂದಿರೋದಿಲ್ಲ. ಬಿಡಿ, ಆ ವಿಚಾರವನ್ನು ನಾನು ಇಲ್ಲಿ ಪ್ರಸ್ತಾವನೆ ಮಾಡೋದಕ್ಕೆ ಹೋಗೋದಿಲ್ಲ. ಆನಂತರದಲ್ಲಿ ಗೆಳೆಯರೆ, ವಕ್ಫ್ ವಿಚಾರದಲ್ಲಿ ಈಗ ಮೊದಲು ಇದನ್ನು ಯಾವ ರೀತಿಯಾಗಿ ಇವರು BJPಯವರು ಮತ್ತು NDA ಪಕ್ಷದವರು ಎಷ್ಟು ಇದನ್ನು ಸ್ಟ್ರಾಂಗ್ ಆಗಿ ಪ್ರತಿಪಾದಿಸಿದ್ರು ಅನ್ನೋದನ್ನು ಹೇಳಿಬಿಡ್ತೀನಿ. ಗೆಳೆಯರೆ, ವಿಪಕ್ಷಕ್ಕೆ ಏನೇ ಒಂದು ಅದನ್ನು ಪ್ರಶ್ನೆ ಮಾಡೋದಕ್ಕೂ ಕೂಡ ಯಾವುದೇ ಒಂದು ಸಣ್ಣ ಅವಕಾಶವನ್ನು ಕೊಟ್ಟಿಲ್ಲ. ಅಷ್ಟರ ಮಟ್ಟಿಗೆ NDA ಪಕ್ಷದ ಸದಸ್ಯರು, ಅಂದರೆ NDA ಕೂಟದ ಸದಸ್ಯರು ಪ್ರಿಪೇರ್ ಆಗಿದ್ದರು. ಯಾರೆಲ್ಲ ಮಾತನಾಡಬೇಕು ಅಂತ ಅಂದುಕೊಂಡಿದ್ರಲ್ಲ, ಎಲ್ಲರೂ ಕೂಡ ಅಷ್ಟು ಪ್ರಿಪೇರ್ ಆಗಿ ಬಂದು ಮಾತನಾಡಿದ್ರು. ಅದರಲ್ಲೂ ಕೂಡ ಪ್ರಮುಖವಾಗಿ Kiran Rijiju ಅವರು ಈ ಬಿಲ್ಲನ್ನು ಮಂಡನೆ ಮಾಡಿದರು. ಮಂಡನೆ ಮಾಡಿದ ನಂತರ ವಿಪಕ್ಷಗಳ ಬಾಯನ್ನು ಅವರು ಯಾವ ತರಹ ಮುಚ್ಚಿದ್ರು ಅಂದರೆ, Pakistan, Bangladesh, Egypt, Saudi Arabia ಜೊತೆಗೆ ಇರುವಂತಹ ಇನ್ನೂ ಕೆಲವು ಇಸ್ಲಾಮಿಕ್ ದೇಶಗಳಲ್ಲಿ ವಕ್ಫ್ ಕಾನೂನು ಯಾವ ತರಹ ಇದೆ, ನಮ್ಮ ದೇಶದಲ್ಲಿ ಒಂದು ಸಮುದಾಯವನ್ನು ಓಲೈಸೋದಕ್ಕೆ ಇವರಿಗೆ ಎಷ್ಟು ಸ್ವೇಚ್ಛಾಚಾರವಾಗಿ ನೀವು ಮಾಡಿಕೊಟ್ಟಿದ್ದೀರಾ ಅನ್ನೋದನ್ನು ನೇರವಾಗಿ ಮಾತನಾಡಿದರು. ಆ ನಂತರದಲ್ಲಿ ವಿಪಕ್ಷಗಳು ಅದಕ್ಕೆ ಉತ್ತರಿಸೋದಕ್ಕೆ ಯಾವುದೇ ಒಂದು ಮಾತು ಕೂಡ ಇರಲಿಲ್ಲ. ವಿಪಕ್ಷಗಳು ಈ ವಿಚಾರದಲ್ಲಿ ತೆಗೆದುಕೊಂಡಂತಹ ನಿಲುವು ಏನು ಅಂದರೆ, ಇದು ಸಂವಿಧಾನ ವಿರೋಧಿ ಮತ್ತು ಇದು ಧಾರ್ಮಿಕ ಅಸಮಾನತೆ, ಜಾತ್ಯತೀತ ರಾಷ್ಟ್ರದಲ್ಲಿ ನೀವು ಮುಸ್ಲಿಮರನ್ನ ತುಳಿತಾ ಇದ್ದೀರಾ. ಇದು ಬಿಟ್ಟು ಅವರು ಬೇರೆ ಏನನ್ನೂ ಕೂಡ ಮಾತನಾಡಲಿಲ್ಲ. ಇದನ್ನೇ ತಿರ್ಗಾ ಮುರುಗಾ ಬೇರೆ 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 ರೀತಿಯಲ್ಲಿ ಹೇಳಿದ್ರು. ಆದರೆ ಅವರ ಬಳಿ ಯಾವ ಅಂಕಿ ಅಂಶಗಳು ಇರಲಿಲ್ಲ, ಏನೂ ಕೂಡ ಇರಲಿಲ್ಲ. ಏನು ಅಂದರೆ ಇವ್ರು ಮಾತನಾಡಿದ್ದು ಮುಸ್ಲಿಮರಿಗೆ ಇದರಿಂದ ಸಮಸ್ಯೆ ಆಗುತ್ತೆ, ಏನು ಸಮಸ್ಯೆ ಆಗುತ್ತೆ, ಯಾವ ರೀತಿಯಾಗಿ ಸಮಸ್ಯೆ ಆಗುತ್ತೆ ಅಂತ ಯಾವೊಬ್ಬ ವಿಪಕ್ಷ ಸದಸ್ಯನೂ ಕೂಡ ಹೇಳಲಿಲ್ಲ. ಸೊ ಇದು BJPಗೆ ಮತ್ತು NDAಗೆ ಬಹಳ ಈಸಿ ಆಯಿತು. ಯಾಕೆಂದರೆ ಅಷ್ಟರ ಮಟ್ಟಿಗೆ ಇವರು ಪ್ರಿಪೇರ್ ಆಗಿದ್ದರು. ಒಂದಕ್ಕೂ ಕೂಡ ವಿಪಕ್ಷಕ್ಕೆ ಉತ್ತರ ಕೊಡೋದಕ್ಕೂ ಕೂಡ ಆಗಲಿಲ್ಲ. ಅಷ್ಟು ಸಲೀಸಾಗಿ, ಅಷ್ಟು ಈಸಿಯಾಗಿ ಈ ಬಿಲ್ಲನ್ನು ಇವರು ಪಾಸ್ ಮಾಡಿದ್ರು. ಆನಂತರದಲ್ಲಿ ಗೆಳೆಯರೆ, ದೇಶದಲ್ಲಿ ದೊಂಬಿ ಆಗತ್ತೆ, ಗಲಾಟೆ ಆಗತ್ತೆ, ಅದಾಗತ್ತೆ, ಇದಾಗತ್ತೆ ಅಂತ ಹೇಳುವವರಿಗೆ ಎಷ್ಟರ ಮಟ್ಟಿಗೆ ಇವರು ಟಕ್ಕರ್ ಕೊಟ್ಟಿದ್ದಾರೆ ಅಂದರೆ ಗೆಳೆಯರೆ, ಕೆಲವು ಮುಸ್ಲಿಂ ಸಂಘಟನೆಗಳು, ಅದರಲ್ಲೂ ಪ್ರಮುಖವಾಗಿ ಕೇರಳದಂತಹ ರಾಜ್ಯದಲ್ಲಿರುವಂತಹ ಮುಸ್ಲಿಂ ಸಂಘಟನೆಗಳು ಈ ವಕ್ಫ್ ಬಿಲ್ಲನ್ನು ಸ್ವಾಗತಿಸಿವೆ. ದೆಹಲಿಯಲ್ಲಿಯೂ ಕೂಡ ವಕ್ಫ್ ಬಿಲ್ಲನ್ನು ಸ್ವಾಗತಿಸಿವೆ. ಕರ್ನಾಟಕದಲ್ಲಿಯೂ ಕೂಡ ಕೆಲವು ಸಂಘಟನೆಗಳು ಈ ವಕ್ಫ್ ಬಿಲ್ಲನ್ನು ಸ್ವಾಗತ ಮಾಡಿವೆ. ಆದರೆ ಇವರು ಯಾವ ರೀತಿಯಾಗಿ ರಾಜಕೀಯಕ್ಕಾಗಿ ಈ ವಕ್ಫ್ ಬಿಲ್ಲನ್ನು ಉಪಯೋಗ ಮಾಡ್ತಾ ಇರುವಂತಹ ಕಾಂಗ್ರೆಸ್ ಮತ್ತು ಇತರೆ ಮಿತ್ರ ಪಕ್ಷಗಳ ಜೊತೆಗೆ ಯಾರೆಲ್ಲ ಇದ್ದಾರಲ್ಲ ಅವರು ಮಾತ್ರ ಇದು ಸರಿ ಇಲ್ಲ, ಇದು ಸಂವಿಧಾನ ವಿರೋಧಿ ಅಂತ ಹೇಳ್ತಾ ಇದ್ದಾರೆ ಹೊರತು ಸಾಮಾನ್ಯ ಮುಸಲ್ಮಾನರು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇಲ್ಲ. ವಕ್ಫ್ ಬಿಲ್ ತಂದಿದ್ದು ನಮಗೆ ಖುಷಿಯಾಗಿದೆ ಅಂತ ಹೇಳಿದ್ದಾರೆ. ಸೊ ಇದು ಈಗ ಕೇಂದ್ರ ಸರ್ಕಾರಕ್ಕೆ ಬಲ ಬಂದಿದೆ. ಆ ನಂತರದಲ್ಲಿ ಸ್ವಲ್ಪ ನಿತೀಶ್ ಕುಮಾರ್ ಅವರ ಪಕ್ಷದಲ್ಲಿ ಒಂದಷ್ಟು ರಾಜೀನಾಮೆಗಳ ಪರ್ವ ಶುರುವಾಗಿದೆ. ಅದ್ಯಾವುದಕ್ಕೂ ಕೂಡ ಅವರು ತಲೆ ಕೆಡಿಸಿಕೊಂಡಿಲ್ಲ ನಿತೀಶ್ ಕುಮಾರ್ ಅವರು ಕೂಡ. ಆದರೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ ಗೆಳೆಯರೆ. ನಿತೀಶ್ ಕುಮಾರ್ ಅವರು BJPಯ ಜೊತೆಗೆ ಇರ್ತಾರಾ ಅಥವಾ ಅವರು ಬೇರೆ ಹೋಗ್ತಾರಾ ಅನ್ನೋದು ಗೊತ್ತಿಲ್ಲ. ಬಟ್ ಸದ್ಯಕ್ಕಂತೂ ನಿತೀಶ್ ಕುಮಾರ್ ಅವರ ಪಕ್ಷದಲ್ಲಿ ರಾಜೀನಾಮೆ ಪರ್ವಗಳು ಶುರುವಾಗಿದೆ. ಇಷ್ಟೆಲ್ಲ ಆಗ್ತಾ ಇರಬೇಕಾದ್ರೆ ರಾಹುಲ್ ಗಾಂಧಿ ಅವರಿಗೆ ಈಗ ಡಬಲ್ ಶಾಕ್ ಎದುರಾಗಿದೆ. ಏನಪ್ಪ ಡಬಲ್ ಶಾಕ್ ಅಂದರೆ, ಈ ವಕ್ಫ್ ಬಿಲ್ ವಿಚಾರವಾಗಿ ಚರ್ಚೆ ಎಲ್ಲವೂ ಕೂಡ ನಡೀತಾ ಇತ್ತಲ್ಲ, ಆ ಸಂದರ್ಭದಲ್ಲಿ ವಿಪಕ್ಷ ನಾಯಕನ ಸ್ಥಾನದಲ್ಲಿರುವಂತಹ ರಾಹುಲ್ ಗಾಂಧಿ ಅವರು ಒಂದೇ ಒಂದು ಮಾತನ್ನ ಆಡಲಿಲ್ಲ.
ಈಗ ಇದು ಇಂಡಿ ಕೂಟದ ಕೆಂಗಣ್ಣಿಗೆ ಗುರಿಯಾಗಿದೆ. ಅದರಲ್ಲೂ ಪ್ರಮುಖವಾಗಿ ಓಮರ್ ಅಬ್ದುಲ್ಲಾ ಮತ್ತು ಅಸಾದುದ್ದೀನ್ ಓವೈಸಿ ಅವರ ಕೆಂಗಣ್ಣಿಗೆ ಇದು ಗುರಿಯಾಗಿದೆ. ಯಾಕೆ ರಾಹುಲ್ ಗಾಂಧಿ ಅವರು ಮಾತನಾಡಲಿಲ್ಲ? ಅವರಿಗೇನಾದರೂ ನಾಲೆಜ್ ಕೊರತೆ ಇತ್ತ ಇದರ ಬಗ್ಗೆ? ರಾಹುಲ್ ಗಾಂಧಿ ಅವರು ಅಂಬಾನಿ ವಿಚಾರ ಮಾತಾಡ್ತಾರೆ, ಅದಾನಿ ವಿಚಾರ ಮಾತಾಡ್ತಾರೆ, ಸಂವಿಧಾನ ಅಂತಾರೆ, ಅದೊಂದನ್ನು ಬಿಟ್ಟು ಅವರು ಬೇರೆ ಏನೂ ಮಾತನಾಡಲಿಲ್ಲ. ಇಂತಹ ದೊಡ್ಡ ಚರ್ಚೆ ನಡೀತಾ ಇದೆ, ಒಂದು ಕಾನೂನು ಜಾರಿ ಆಗ್ತಾ ಇದೆ. ಸೊ ಅದು ಅದರ ಬಗ್ಗೆ ವಿಪಕ್ಷ ನಾಯಕ ಅಂದರೆ ಶಾಡೋ PM ರೀತಿಯಲ್ಲಿರೋರು ಸುಮ್ಮನೆ ಕುಳಿತುಕೊಳ್ಳೋದಾ, ಯಾಕೆ ಈ ತರಹ ಅಂತ ಈಗ ಎಲ್ಲರೂ ಕೂಡ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಆ ನಂತರದಲ್ಲಿ ಕಾಂಗ್ರೆಸ್ನ ಮಿತ್ರ ಪಕ್ಷಗಳೇ ಆಗಿರುವಂತಹ ಓಮರ್ ಅಬ್ದುಲ್ಲಾ ಅವರ ಪಕ್ಷ ಮತ್ತು ಅಸಾದುದ್ದೀನ್ ಓವೈಸಿ, ಅಖಿಲೇಶ್ ಯಾದವ್ ಎಲ್ಲರೂ ಕೂಡ ಈಗ ರಾಹುಲ್ ಗಾಂಧಿ ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ರಾಹುಲ್ ಗಾಂಧಿ ಅವರು ಮುಂದಿನ ಅಧಿವೇಶನದ ಒಳಗಾಗಿ ತಮ್ಮ ವಿಪಕ್ಷ ನಾಯಕ ಸ್ಥಾನದಿಂದ ಅವರು ಕೆಳಗಡೆ ಇಳಿಬೇಕು, ಇಲ್ಲವಂದರೆ ನಾವು ಇಂಡಿ ಮೈತ್ರಿಕೂಟವನ್ನೇ ಬಿಟ್ಟು ಹೋಗ್ತೀವಿ ಅಂತ ಈಗ ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಸೊ ಇದು ರಾಹುಲ್ ಗಾಂಧಿ ಅವರಿಗೆ ಮೊದಲನೇ ಆಘಾತ. ಆದರೆ ಎರಡನೆಯ ಆಘಾತ ಏನು ಅಂದರೆ, ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಪಕ್ಷ ಪ್ರಮುಖವಾಗಿ ನಂಬಿಕೊಂಡಿದ್ದು ಮುಸ್ಲಿಂ ಮತಗಳನ್ನು. ಸೊ ಈಗ ಒಂದಷ್ಟು ಜನ ಮುಸ್ಲಿಮರೇನಿದ್ದಾರಲ್ಲ, ಈ ವಕ್ಫ್ ಕಾನೂನು ಬಹಳ ಒಳ್ಳೆಯದಾಯಿತು, ಮೋದಿಯವರು ನಮಗೆ ಒಳ್ಳೆಯದು ಮಾಡಿದ್ರು ಅಂತ ಅವರು ಈಗ BJPಗೆ ಶಿಫ್ಟ್ ಆಗಿದ್ದಾರೆ. ಇನ್ನು ವಕ್ಫ್ ವಿಚಾರದಲ್ಲಿ ರಾಹುಲ್ ಗಾಂಧಿ ಅವರು ಏನನ್ನು ಮಾತನಾಡಲಿಲ್ಲ, ಅವರು ಸುಮ್ಮನೆ ಇದ್ದಾರೆ, ಇದನ್ನು ವಿರೋಧಿಸಬೇಕಿತ್ತು. ಸೊ ಇಂಥವರಿಗೆ ನಾವ್ಯಾಕೆ ಮತ ಹಾಕಬೇಕು ಅಂತ ಈಗ ಯಾರು ಇದರ ವಿರುದ್ಧವಾಗಿದ್ದಾರಲ್ಲ ಒಂದಷ್ಟು ಜನ, ಅವರೂ ಕೂಡ ಕಾಂಗ್ರೆಸ್ ಮೇಲೆ ಸಿಟ್ಟಾಗಿದ್ದಾರೆ. ಒಟ್ಟಾರೆಯಾಗಿ ವಕ್ಫ್ ವಿಚಾರ BJPಗೆ ಮುಂದಿನ ದಿನಗಳಲ್ಲಿ ಚುನಾವಣೆಗಳಲ್ಲಿ ಬಹಳ ಪ್ಲಸ್ ಪಾಯಿಂಟ್ ಆಗುತ್ತೆ. ಸೊ ಇದರ ಜೊತೆಗೆ ಈ ಕಾನೂನು ಈಗ ಯಾವಾಗ ಜಾರಿ ಆಗುತ್ತೆ ಅನ್ನೋದು ಒಂದು ಸ್ವಲ್ಪ ಕನ್ಫ್ಯೂಷನ್ ಕೂಡ ಇದೆ. ಏನು ಆ ಕನ್ಫ್ಯೂಷನ್ ಅಂದರೆ, ಈಗ ರಾಷ್ಟ್ರಪತಿ ಅಂಕಿತಕ್ಕೆ ಕಳುಹಿಸಬೇಕು, ರಾಷ್ಟ್ರಪತಿ ಅಂಕಿತ ಬಿದ್ದ ನಂತರ ಅದು ಸರ್ಕಾರಕ್ಕೆ ಮತ್ತೆ ವಾಪಸ್ ಬರುತ್ತೆ. ಸರ್ಕಾರ ಒಂದು ನೋಟಿಫಿಕೇಷನನ್ನು ಹೊರಡಿಸಿ ಇವತ್ತಿನಿಂದ ಈ ಕಾನೂನು ಜಾರಿಯಾಗತ್ತೆ ಅಂತ ಹೇಳಬೇಕು. ಸೊ ಆದರೆ ಇದೆಲ್ಲವೂ ಕೂಡ ಸರ್ಕಾರದ ವಿವೇಚನೆಗೆ ಬಿಟ್ಟಿದ್ದು. ತಕ್ಷಣವೇ ಸರ್ಕಾರ ಕಾನೂನನ್ನು ಜಾರಿ ಮಾಡ್ತಾರಾ ಅಥವಾ ಈ ಹಿಂದೆ CIA ಜಾರಿಯಾದಂತಹ ಸಂದರ್ಭದಲ್ಲಿ 2021ರಲ್ಲಿ ಬಿಲ್ ಪಾಸ್ ಆಗಿತ್ತು, ಆದರೆ ಅದನ್ನು ಜಾರಿ ಮಾಡಿದ್ದು 2024ಕ್ಕೆ. ಆದರೆ ವಕ್ಫ್ ವಿಚಾರದಲ್ಲಿ ಸರ್ಕಾರ ಅಷ್ಟು ದೊಡ್ಡ ಸಮಯವನ್ನು ತೆಗೆದುಕೊಳ್ಳಲ್ಲ, ತರಾತುರಿಯಲ್ಲಿಯೇ ಈ ಕಾನೂನನ್ನು ಜಾರಿ ಮಾಡುವಂತಹ ಅವಶ್ಯಕತೆ ಇದೆ. ಹಾಗಾಗಿ ಆದಷ್ಟು ಬೇಗ ಇದನ್ನು ರಾಷ್ಟ್ರಪತಿ ಅಂಕಿತಕ್ಕೆ ಕಳುಹಿಸಿ ಆ ನಂತರದಲ್ಲಿ ಇದು ಜಾರಿಯಾಗುತ್ತೆ. ಜಾರಿಯಾದ ಮೇಲೆ ವಿಪಕ್ಷಗಳು ಸುಪ್ರೀಂ ಕೋರ್ಟ್ಗೆ ಹೋಗ್ತವೆ. ಸುಪ್ರೀಂ ಕೋರ್ಟ್ನಲ್ಲಿಯೂ ಕೂಡ ಈ ಒಂದು ಬಿಲ್ ಬಗ್ಗೆ ಬಿಲ್ನ ವಿರುದ್ಧವಾಗಿ ತೀರ್ಪು ಬರೋದು ಬಹಳ ಕಡಿಮೆ. ಯಾಕೆ ಅಂದರೆ ಈ ಹಿಂದಿನ ವಿಚಾರಗಳಲ್ಲಿ ಬಂದಿರುವಂತಹ ತೀರ್ಪಿನ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ. ಒಟ್ಟಾರೆಯಾಗಿ ಗೆಳೆಯರೆ, ವಕ್ಫ್ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಬಹಳ ಒಂದು ಜಾಣ್ಮೆ ಮತ್ತು ಬಹಳ ಒಂದಷ್ಟು ಟೆಕ್ನಿಕಲ್ ಆಗಿ ನಡ್ಕೊಂಡಿರೋದು ಮತ್ತು ತಾಳ್ಮೆಯಿಂದ ವರ್ತಿಸಿರೋದು ನಿಜಕ್ಕೂ ಕೂಡ ಅದ್ಭುತವಾಗಿತ್ತು ಅಂತ ಹೇಳ್ತೀನಿ. ಇದು ಗೆಳೆಯರೆ ವಕ್ಫ್ ವಿಚಾರದಲ್ಲಿ ಒಂದಷ್ಟು ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.